ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಫೆಬ್ರವರಿ ಹದಿಮೂರು ಗುರುವಾರ. ಇವತ್ತು ವೆಯ್ಟ್ ಲಾಸ್ ಜರ್ನಿ ಶುರುವಾಗಿ ಹದಿನಾಲ್ಕನೇ ದಿನ. ಸೊ ಹೇಗಿರುತ್ತೆ ಇವತ್ತಿನ ದಿನ ಅಂತ ನೋಡೋಣ ಬನ್ನಿ. ಎದ್ದ ತಕ್ಷಣ ಬಿಸಿನೀರು ಬದಲಿಗೆ ನಾನು ಒಂದು ಲೋಟ ನೀರಿಗೆ ಸ್ವಲ್ಪ ಮೆಣಸು, ಅರಿಶಿಣ ಹಾಗೆ ಶುಂಠಿ ಹಾಕಿ ಚೆನ್ನಾಗಿ ಕುದಿಸಿ ಕುಡಿತಾ ಇದ್ದೀನಿ. ಯಾಕಂತ ಅಂದರೆ ಗಂಟಲು ಫುಲ್ಲು ನೋವಿತ್ತು. ಅಂದರೆ ದಿನ ಫುಲ್ ನೋವಿರಲ್ಲ, ಎದ್ದ ತಕ್ಷಣ ಸ್ವಲ್ಪ ನೋವಿರುತ್ತೆ, ಕಫ ಬರುತ್ತೆ. ಅದು ಯಾಕೆ ಅಂತ ನನಗಿನ್ನೂ ಗೊತ್ತಾಗಿಲ್ಲ. ಯಾಕಂದರೆ ಹಸಿ ಸೊಪ್ಪು ತರಕಾರಿ ಎಲ್ಲ ತಿಂತೀನಲ್ವ, ಅದು ಇನ್ಫೆಕ್ಷನ್ ಆಗಿದೆಯೋ ಏನು ಅಂತ ನನಗೂ ಗೊತ್ತಿಲ್ಲ. ಯಾಕಂದರೆ ಎಷ್ಟೇ ನಾವು ತೊಳೆದ್ರೂ ಅದರಲ್ಲಿ ಕೆಮಿಕಲ್ ಇದ್ದೇ ಇರುತ್ತೆ, ಬೇಯಿಸಿ ಅದನ್ನು ತೆಗೆಯೋದಿಲ್ವಲ್ಲ, ಅದಕ್ಕಾಗೋ ಅಥವಾ ಏನು ಅಂತ ನಂಗೆ ಒಂದು ಗೊತ್ತಾಗಿಲ್ಲ. ಅದರಿಂದ ಈ ಒಂದು ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದು ಕುಡಿದಾಗ ಒಂದು ಸ್ವಲ್ಪ ರಿಲೀಫ್ ಅಂತ ಅನ್ನಿಸ್ತು. ಆದ್ದರಿಂದ ಬಿಸಿ ಬಿಸಿಯಾಗಿ ಇದನ್ನು ಕುಡಿದೆ. ಅರಿಶಿಣ ಎಲ್ಲ ಆ್ಯಂಟಿ ಆಕ್ಸಿಡೆಂಟಾಗಿ ವರ್ಕ್ ಮಾಡುತ್ತಲ್ವ, ಅದಕ್ಕೋಸ್ಕರ. ಹಾಗೆ ಐದು ಬಾದಾಮು, ಅದ್ರ ಜೊತೆಗೆ ಇವತ್ತು ನಾನು ತಿಂತಾ ಇರೋದು ಐದು ಬ್ಲೂಬೆರ್ರಿ, ಹಾಗೆ ಎರಡು ವಾಲ್ನಟ್ಟು, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಇದನ್ನು ಸ್ವಲ್ಪ ಸ್ವಲ್ಪ ತಿಂತಾ ಇದ್ದೀನಿ. ಖರ್ಜೂರ ನಾನು ತಿಂತಾ ಇಲ್ಲ, ಇದು ಬಂದು ನಮ್ಮ ಮನೆಯವ್ರಿಗೆ ಖರ್ಜೂರ. ಸೊ ಹಾಗೆ ತಿನ್ಕೊಂಡು ಇವತ್ತು ವಾಕ್ಗೆ ಅಂತ ಹೊರಟ್ವಿ. ಇವತ್ತು ಫುಲ್ ಡೇ ಸ್ಟೆಪ್ಸ್ ನಾವು ಏಳು ಸಾವಿರ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಮುನ್ನೂರ ಅರವತ್ತ್ನಾಲ್ಕು ಕ್ಯಾಲ್ರೀಸ್ನ ಬರ್ನ್ ಮಾಡಿದ್ದೀನಿ. ಇವತ್ತಿನ ದಿನ ಸಿಂಪಲ್ಲಾಗಿ ಕಳೀತು. ಏನು ಅಂತ ಅಂದರೆ, ಹೊಸ್ದಾಗಿ ನಾನು ನಿನ್ನೆಯಿಂದ ಯೋಗಕ್ಕೆ ಜಾಯಿನ್ ಆಗಿದ್ದೀನಲ್ವ, ಯೋಗ, ಧ್ಯಾನ, ಪ್ರಾಣಾಯಾಮ ಎಲ್ಲ ಇರುತ್ತೆ, ಒಂದೂವರೆ ಅವರ್ ಇರುತ್ತೆ. ಸೊ ಆದ್ದರಿಂದ ಸಂಜೆ ಹೊತ್ತು ಅದು ಮಾಡ್ಕೋತೀನಿ. ಬೆಳಗ್ಗೆ ಟೈಮ್ ಅಷ್ಟೇ ವಾಕ್ ಮಾಡೋಕ್ಕಾಗ್ತಾ ಇರೋದು. ಅದು ಬಿಟ್ಟು ಮನೇಲಿ ವಾಕ್ ಮಾಡೋದು, ಕೆಲಸ ಮಧ್ಯ ಏನಾದ್ರು ಓಡಾಡಿದ್ರೆ ಅಷ್ಟೇ ವಾಕಿಂಗ್ ಅಂತ ಇರುತ್ತೆ. ಅದು ಬಿಟ್ಟರೆ ಇನ್ನು ವಾಕಿಂಗ್ ಅಂತ ಎಲ್ಲೂ ಇರೋದಿಲ್ಲ. ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ಮನೆಯಲ್ಲಿ ತುಂಬ ಕೆಲಸ ಸ್ವಲ್ಪ ಜಾಸ್ತಿ ಇರುತ್ತೆ, ಅದಕ್ಕೆ ಬೇಗ ಬಂದುಬಿಟ್ವಿ ವಾಕಿಂಗಿಂದ. ಟೈಮ್ ನೋಡ್ಬೋದು ನೀವು, ಒಂಬತ್ತುವರೆ ಆಗಿದೆ. ಸೊ ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಬಂದೆ. ಬನ್ನಿ ಆಗಿದ್ರೆ. ಸೊ ದೋಸೆ ಹಾಗೆ ಅದ್ರ ಜೊತೆಗೆ ಟೊಮೊಟೊ ಚಟ್ನಿ ಪ್ರಿಪೇರ್ ಮಾಡ್ತಾ ಇದ್ದೀನಿ ಸಿಂಪಲ್ಲಾಗಿ. ಈ ಒಂದು ಟೊಮೊಟೊ ರೆಸಿಪಿ ನಾನೇ ಹೊಸ್ದಾಗಿ ಕಂಡುಹಿಡ್ದಿರೋದು. ಇದು ನಮ್ಗೆ ಇಷ್ಟ ಆದರೆ ಸೊ ನಿಮಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ದೋಸೆ ನಮ್ಮ ಮನೆಯವ್ರಿಗೆ ಫಸ್ಟ್ ಹಾಕ್ಕೊಟ್ಬಿಡ್ತೀನಿ, ತುಪ್ಪ ಹಾಕ್ಬಿಟ್ಟು. ಎಷ್ಟು ಗರ್ಗರಿಯಾಗಿ ಚೆನ್ನಾಗಿ ಬಂದಿದೆ ಅಲ್ವಾ, ಚೆನ್ನಾಗಿತ್ತು. ನಾನು ದೋಸೆನೇ ತಿನ್ ತಿನ್ನೋಣ ಅಂತ ಅಂದ್ಕೊಂಡೆ, ಒಂದೆರಡು ತಿಂದರೆ ಏನೂ ಆಗಲ್ಲ ಅಂತ. ಜಾಸ್ತಿ ತರಕಾರಿ ಇರಲಿಲ್ಲ, ಪಕ್ಕದಲ್ಲಿ ಸಲಾಡ್ ಅಂತಲೂ ಏನೂ ಇರಲಿಲ್ಲ. ಹಾಗೆ ಅದನ್ನು ತಿಂದುಬಿಟ್ರೆ ಬೇಗ ಹೊಟ್ಟೆ ಹಸಿಯುತ್ತೆ. ನಿನ್ನೆ ಪಲಾವ್ ತಿಂದೆ, ನನ್ನ ಪಾಡು ಬೇಡ, ದಿನ ಪೂರ್ತಿ ಹೊಟ್ಟೆ ಹಸ್ ಹಸ್ವಾಗಿರಲಿಲ್ಲ. ಆದ್ದರಿಂದ ಇವತ್ತು ದೋಸೆ ತಿಂದು ಆ ಎಡ್ವಟ್ಟು ಮಾಡ್ಕೊಳ್ಳೋದು ಬೇಡ ಅಂತ ಮೊದಲೇ ಡಿಸೈಡ್ ಮಾಡಿಕೊಂಡೆ. ಎಷ್ಟೇ ಒಂದು ಚೆನ್ನಾಗಿ ಅನಿಸಿದ್ರು ನಮ್ಮ ದೇಹಕ್ಕೆ ಅದು ಸೆಟ್ಟಾದ ಆಗಲಿಲ್ಲ ಅಂದಾಗ ಅದು ತಿಂದು ವೇಸ್ಟೆ ಅಲ್ವಾ. ಆದ್ದರಿಂದ ನಮ್ಮ ಮನೆಯವ್ರಿಗೆ ದೋಸೆ ಹಾಕ್ಕೊಟ್ಬಿಟ್ಟು ಅವ್ರು ತಿನ್ನಲಿ ಹೇಗಿದೆ ಅಂತ ಟೊಮೊಟೊ ಚಟ್ನಿ ಕೇಳ್ತಾ ಇದ್ದೆ. ಚೆನ್ನಾಗಿದೆ ಅಂತ ಹೇಳಿದ್ರು. ಆಯಿತು ಅಂತ ಅಂದ್ಬಿಟ್ಟು ನಾನು ಬಂದು ಗೆಸ್ ಮಾಡೋಣ ಅಂತ ಅಂದ್ಬಿಟ್ಟು ಬೀಟ್ರೋಟು, ಬೆಟ್ಟದ ನೆಲಕ್ಕೆ ಎಲ್ಲ ಹಾಕಿ ಒಂದು ಇಮ್ಯುನಿಟಿ ಬೂಸ್ಟನ್ನು ಮಾಡ್ಕೊಂಡು ಕುಡಿದೆ. ಅದಾದ ನಂತರ ಸಾಂಬಾರು ರೆಡಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇತ್ಕಿದ ಅವರೆಕಾಳು ಹಾಗೆ ಆಲೂಗೆಡ್ಡೆ, ದಪ್ಪ ಮೆಣಸಿನ್ಕಾಯಿ ಹಾಕಿಬಿಟ್ಟು ಒಂದು ಮಸಾಲೆ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮುದ್ದೆ ಅನ್ನಕ್ಕೆಲ್ಲ, ಸಪ್ರೇಟ್ ಪಲ್ಯ ಮಾಡೋ ಅವಶ್ಯಕತೆ ಇದರಲ್ಲಿ ಇರೋದಿಲ್ಲ ಅಂದ್ಬಿಟ್ಟು ರೆಡಿ ಆದೆ. ಸೊ ಕಸ ಎಲ್ಲ ನಮ್ಮ ಮನೆಯವ್ರು ಗುಡಿಸ್ಕೊಟ್ರು. ಒಂದು ಕಡೆಯಿಂದ ನಾನು ಮನೆ ಒರೆಸ್ಕೊಂಡು ಬಂದು ಸಾಕಾಗಿತ್ತು. ಬಾಟ್ಲು ಅಳತೆ ಮಾಡಿ ಇಟ್ಕೊಂಡಿದ್ದೀನಲ್ವ, ನೀರು ಕುಡಿ ಕುಡ್ಕೊಂಡು ಹಾಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾ ಇದ್ದೆ. ಸೊ ಅದಾದ ನಂತರ ನಾನು ಫ್ರೆಶ್ ಅಪ್ ಆಗಿ ಬಂದೆ. ದೇವ್ರ ಪೂಜೆ ಎಲ್ಲ ಮಾಡೋಣ ಅಂದ್ಬಿಟ್ಟು ದೇವ್ರ ನೈವೇದ್ಯಕ್ಕೆ ನಾನಿಲ್ಲಿ ಸಜ್ಜಿಗೆ ಮಾಡಿಕೊಡ್ತಾ ಇದ್ದೀನಿ ಇವತ್ತು ರಾಯರ ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು. ಗುರುವಾರ ಆಗಿರೋದ್ರಿಂದ ಆಲ್ಮೋಸ್ಟ್ ಪೂಜೆ ಆದರೆ ಎಲ್ಲ ಕೆಲಸ ಮುಗ್ದಂಗೆ. ನಮ್ಮ ಮನೆಯವರು ನಾನು ಇಬ್ಬರು ಸೇರ್ಕೊಂಡು ಮಾಡ್ಕೋತೀವಿ. ಅದಾದ ನಂತರ ಮಧ್ಯಾಹ್ನದ ಊಟಕ್ಕೆ ಇಬ್ರಿಗೋಸ್ಕರನೇ ಅಂತ ಅಂದ್ಬಿಟ್ಟು ಅನ್ನ ಹಾಗೆ ಸಾಂಬಾರು, ಅದ್ರ ಜೊತೆಗೆ ಮುದ್ದೆ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಅನ್ನ ಸಾಂಬಾರು ಮುದ್ದೆಗಂತೂ. ಇದ್ರ ಜೊತೆಗೆ ಸ್ವಲ್ಪ ದೇವ್ರ ನೈವೇದ್ಯ ಅಲ್ವಾ, ಸಕ್ಕರೆ ಹಾಕಿದ್ರು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಇಷ್ಟು ಹಾಕೊಂಡಿದ್ದೀನಿ, ಒಂದು ಮೂರು ತುತ್ತು ಹಾಕೊಂಡಿದ್ದೀನಿ ಸಜ್ಜಿಗೆ. ಬಟ್ ತಿಂದಿದ್ದೆ ನಾನು ಒಂದು ತುತ್ತು. ತುಂಬ ಚೆನ್ನಾಗಿತ್ತು. ತುಪ್ಪ, ಡ್ರೈ ಫ್ರೂಟ್ಸು, ರವೆ ಎಲ್ಲ ಹಾಕಿದೆ. ಬಟ್ ಸಕ್ಕರೆ ಒಂದು ಅದರಲ್ಲಿ ಬ್ಯಾಡ್ ಅಂತ ಹೇಳ್ಬಹುದು, ಪರವಾಗಿಲ್ಲ ಅಂತ ಅಂದ್ಕೊಂಡು ತಿಂದೆ. ಇತ್ಕಿದ ಅವರೆಕಾಳು ಸಾಂಬಾರು ರೆಸಿಪಿನೂ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬೇಕಿದ್ದರೆ ನೋಡಿ, ತುಂಬ ಚೆನ್ನಾಗಾಗಿತ್ತು. ನಮ್ಮ ಮನೆಯವರು ನಾನು ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಒಂದು ಗಂಟೆ, ಎಷ್ಟು ಗಂಟೆ ನೋಡೋಣ, ಒಂದು ಗಂಟೆ ಮೂವತ್ತೈದು ನಿಮಿಷದಲ್ಲಿ ಊಟ ತಿಂದ್ವಿ. ಅದಾದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಹಾಗೆ ಸಂಜೆ ಒಂದು ಜೀರಿಗೆ ನೀರು ಕುಡಿತಾ ಇದ್ದೀನಿ. ಸ್ವಲ್ಪ ಚೇಂಜಸ್ ಇರಲಿ, ವೆಯ್ಟ್ ಎಲ್ಲೂ ಸ್ಟಕ್ ಆಗೋದು ಬೇಡ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಚೇಂಜಸ್ ಮಾಡ್ಕೋತಾ ಇದ್ದೀನಿ. ಗ್ರೀನ್ ಟೀ ಕುಡಿಯೋ ಮೂಡಿರಲಿಲ್ಲ, ಲೈಟಾಗಿ ಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಜೀರಿಗೆ ನೀರು ಕುಡ್ಕೊಂಡು ನಾನು ನಾನು ಹೋದೆ ಇವತ್ತು ಯೋಗಕ್ಕೆ. ಸೊ ಇವತ್ತು ಎರಡನೇ ದಿನ ಯೋಗದಲ್ಲಿ ತುಂಬ ನೀರು ಕುಡ್ಕೊಂಡು ಹೋದರೆ ಅಲ್ಲಿ ಯೋಗ ಮಾಡ್ತಾಯಿದ್ರೆ ತುಂಬ ಸ್ವೆಟ್ ಆಗ್ತಾ ಇರ್ತೀವಿ, ಒಂಥರ ಫೀಲ್ ಚೆನ್ನಾಗಿರುತ್ತೆ, ಯಾವುದೇ ರೀತಿ ನಿದ್ದೆ ಬರಲ್ಲ, ಒಂಥರ ಮೈಂಡು ರಿ ರಿಫ್ರೆಶ್ ಆದಂಗೆ ಅನಿಸುತ್ತೆ ಅಂತ ಅಂದ್ಬಿಟ್ಟು ಯೋಗಕ್ಕೆ ಹೋದೆ. ಅಲ್ಲಿಂದ ಬಂದು ಅದೇ ಸಾಂಬಾರಿಗೆ ಸ್ವಲ್ಪ ಮುದ್ದೆ ಮಾಡಿಕೊಂಡು ಏಳು ಗಂಟೆ, ಏಳುವರೆ, ಏಳು ಕಾಲಾಗಿತ್ತೇನೋ ಅಷ್ಟರಲ್ಲಿ ತಿಂದೆ. ಇವತ್ತಿನ ದಿನ ಸಿಂಪಲಾಗಿ ಈ ರೀತಿ ಇತ್ತು. ನಾಳೆ ಸಿಗ್ತೀನಿ, ಬಾಯ್.